ನಾಪೋಕ್ಲುವಿನ ಅಲ್ನೂರ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ನಿರ್ಮಿಸಲಾದ ಮಸ್ಜಿದು ತೌಹೀದ್ ನೂತನ ಮಸೀದಿ ಉದ್ಘಾಟನಾ ಸಮಾರಂಭ ಹಾಗೂ ದಾವಾ ಸಮ್ಮೇಳನ ಯಶಸ್ವಿಯಾಗಿ ನಡೆಯಿತು. ನಾಪೋಕ್ಲಿನ ಬೇತು ರಸ್ತೆಯಲ್ಲಿ ನಿರ್ಮಿಸಲಾದ ನೂತನ ಮಸೀದಿಯಲ್ಲಿ ಆಜಾನ್ ಮೊಳಗಿಸಿ ಅಸರ್ ನಮಾಜ್ ನಿರ್ವಹಿಸುವ ಮೂಲಕ ವಿಸ್ಡಮ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅಧ್ಯಕ್ಷರಾದ ಪಿಎನ್ ಅಬ್ದುಲ್ ಲತೀಫ್ ಮದನಿ ಅವರು ನೂತನ ಮಸೀದಿಯನ್ನು ಉದ್ಘಾಟಿಸಿದರು. ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಲತೀಫ್ ಮದನಿ ಅವರು ಮಾತನಾಡಿ, ಮಸೀದಿಗಳು ಅಲ್ಲಾಹನ ಆರಾಧನಾ ಕೇಂದ್ರವಾಗಿದ್ದು, ನಮಾಜ್ ನಿರ್ವಹಿಸುವ ಮೂಲಕ ದೈವಾರಾಧನೆಯೊಂದಿಗೆ ಮನುಷ್ಯನನ್ನು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಪರಿವರ್ತಿಸುವ ಪವಿತ್ರ ಕೇಂದ್ರವಾಗಿದೆ. ಲೋಕದಲ್ಲಿ ಹಲವಾರು ಧರ್ಮ ಜನಾಂಗದ ಜನರಿದ್ದು, ಅವರೆಲ್ಲ ಅವರ ವಿಶ್ವಾಸದ ದೈವಗಳನ್ನು ಆರಾಧಿಸುತ್ತಾರೆ. ಆದರೆ ಮುಸಲ್ಮಾನರು ಏಕದೈವ ವಿಶ್ವಾಸಿಗಳಾಗಿದ್ದು, ಪವಿತ್ರ ಗ್ರಂಥ ಕುರಾನ್ ಹಾಗೂ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಆದರ್ಶ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವವರಾಗಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಸಣ್ಣುವಂಡ ಕಾವೇರಪ್ಪ ಅವರು ಮಾತನಾಡಿ, ವಿವಿಧ ಧರ್ಮಗಳ ಜನಾಂಗದವರು ವಾಸಿಸುವ ನಮ್ಮ ದೇಶದಲ್ಲಿ ಮುಸ್ಲಿಂ ಸಮುದಾಯವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಮುಸ್ಲಿಂ ಸಮುದಾಯದ ಜನರು ಬಡತನದಿಂದ ಈ ಹಿಂದೆ ಶೈಕ್ಷಣಿಕವಾಗಿ ಹಿಂದೆ ಸರಿದಿದ್ದರು. ಇದರಿಂದ ಸಮುದಾಯದ ಹಿಂಜರಿಕೆಗೆ ಕಾರಣವಾಗಿತ್ತು. ಆದರೆ ಈಗ ಸಮುದಾಯ ಶೈಕ್ಷಣಿಕವಾಗಿ ಪ್ರಗತಿಯನ್ನು ಹೊಂದಿದ್ದು, ದೇಶ ವಿದೇಶ ವಿವಿಧ ಕಡೆಗಳಲ್ಲಿ ವಿವಿಧ ಶೈಕ್ಷಣಿಕ ಕೇಂದ್ರಗಳನ್ನು ಒಳಗೊಂಡು ಉನ್ನತ ಸ್ಥಾನಕ್ಕೆ ಏರುತ್ತಿರುವುದು ಶ್ಲಾಘನೀಯ ಎಂದರು. ಕಾರ್ಯಕ್ರಮದಲ್ಲಿ ಖಲೀಲ್ ತಲಪಾಡಿ ಅವರು ಮುಖ್ಯ ಭಾಷಣ ನಡೆಸಿದರು. ಮೌಲವಿ ಶಿಹಾಬ್ ಎಡಕರ ಹಾಗೂ ಮುನೀರ್ ಶರಫಿಯವರ ನೇತೃತ್ವದಲ್ಲಿ ತೌಹೀದ್ ಹಾಗೂ ಇಸ್ಲಾಮಿನ ಯುವಕರ ಪಾತ್ರ ವಿಶೇಷದ ಕುರಿತು ದಾವಾ ಸಮ್ಮೇಳನ ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಪಿಎಂ ಖಾಸಿಂ, ಮಸೀದಿಯ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ധാരാളം ശക്തികളെന്ന് സങ്കല്പിക്കപ്പെടുന്ന ദൈവങ്ങളെ പലരും ആരാധിക്കുന്നുണ്ട്. ഓരോരുത്തർക്കും അവരുടെ വിശ്വാസം, ആ സമുദായത്തിന്റെ വിശ്വാസം ബഹുമാനിക്കപ്പെടണം. പക്ഷെ മുസ്ലിങ്ങളെ സംബന്ധിച്ചിടത്തോളം അവർ ഏക ദൈവ വിശ്വാസികളാണ്. വളരെ ലളിതമാണ് ആ ആശയം. എല്ലാവരും അള്ളാഹുവിനാൽ സൃഷ്ടിക്കപ്പെട്ടവരാണ്. ലോകത്ത് ഒന്ന് ഖാലിക്കും മറ്റെല്ലാം മഖ്ലൂക്കുമാണ്. ചരങ്ങളാകട്ടെ അചരങ്ങളാവട്ടെ, ജീവനുള്ളവയാകട്ടെ ജീവനില്ലാത്തവയാകട്ടെ, എല്ലാം അള്ളാഹു സുബ്ഹാനഹു വ തആല സൃഷ്ടിപ്പിൽപ്പെട്ടതാണ്. ഖലഖസ് സമാവാതി വൽ അർദ വമാ ബൈനഹുമാ ഫീ സിത്തത്തി അയ്യാമിൻ സുമ്മസ്തവാ.
ಡಾಕ್ಟರ್ಸ್ ಆಗಿ ಇಂದು ಹಲವು ಉನ್ನತ ಉದ್ಯೋಗಗಳಲ್ಲೂ ಕೂಡ ಇದ್ದಾರೆ. ಇದು ನಿಜಕ್ಕೂ ಸಮಾಜದ ಪ್ರಗತಿ ವಿದ್ಯಾಭ್ಯಾಸದಿಂದ ಅಂತ ಹೇಳೋದನ್ನು ಎತ್ತಿ ತೋರಿಸುತ್ತದೆ. ಅದೇ ರೀತಿ ಈ ಸಮುದಾಯದಲ್ಲಿ ಇನ್ನೊಂದು ದೊಡ್ಡ ಆ, ಸಮಸ್ಯೆ ಇದ್ದಿತ್ತಂದ್ರೆ ಬಡತನ. ಈಗ ವಿದ್ಯಾಭ್ಯಾಸದ ಪ್ರಮಾಣ ಹೆಚ್ಚಾಗಿರುವುದರಿಂದ ಬಡತನ ಕೂಡ ಕಮ್ಮಿ ಆಗಿದೆ. ಒಂದು ಉದಾಹರಣೆ ಅಂತ ಹೇಳಿದ್ರೆ, ಮುಂದೆ ನಮ್ಮ ಇಲ್ಲಿ ಕಾಫಿ ತೋಟಗಳಲ್ಲಿ ಕೆಲಸ ಮಾಡಲಿಕ್ಕೆ ಮುಸ್ಲಿಂ ಜನಾಂಗದವರೇ ಹೆಚ್ಚಾಗಿ ಬರ್ತಾ ಇದ್ರು. ಈಗ ವಿದ್ಯಾಭ್ಯಾಸದಿಂದ ಎಲ್ಲರೂ ಪ್ರಗತಿ ಹೊಂದಿ ಈಗ ನಮಗೆ ಕೂಲಿ ಕೆಲಸಕ್ಕೆ ನಾವು ಅಸ್ಸಾಂನಿಂದ ನಾವು ಈಗ ಕೆಲಸಗಾರರನ್ನು ಕರೆತಂತ ಪರಿಸ್ಥಿತಿ ಬಂದಿದೆ. ನಿಜವಾಗಿಯೂ ಈ ವಿದ್ಯಾಭ್ಯಾಸದ ಪ್ರಾಮುಖ್ಯತೆ ಇದರಲ್ಲೇ ಗೊತ್ತಾಗುತ್ತೆ. ಮತ್ತೆ ಈ ವಿದ್ಯಾಭ್ಯಾಸ ಹೆಚ್ಚಿದಂತೆ ಜನಾಂಗದಲ್ಲಿ ಬಡತನದ
ಮೃತ ಹೊಂದಿ ಇರುವವರೊಂದಿಗೆ ಕೇಳಿದರೆ ನಿಮ್ಮ ಆ ಕರೆಯನ್ನು ಅವರು ಕೇಳಲಾರರು. ಆ ಒಂದು ವೇಳೆ ನೀವು ಕೇಳುವುದೆಂದು ಸಂಕಲ್ಪಿಸಿದ್ದರೂ ಕೂಡ ಅದಕ್ಕೆ ಅವರು ಉತ್ತರ ನೀಡಲಾರರು ಎಂದು ದಿವ್ಯ ಕುರ್ಆನಿನ ಸಂದೇಶವು ಅಡಕವಾಗಿರುವಾಗ ಈ ಸಂದೇಶಗಳನ್ನು ಕಡೆಗಣಿಸಿ ಆಗಿದೆ. ಇಲ್ಲಿನ ಸುತ್ತಮುತ್ತಲಿರುವಂತಹ ಎಲ್ಲ ದರ್ಗಗಳಲ್ಲಿರುವಂತಹ ಮೃತ ಶರೀರವನ್ನು ಆ ಅಲ್ಲಿ ದಫನ ಮಾಡಿದಂತಹ ಅವರೊಂದಿಗೆ ಆರಾಧಿಸುತ್ತಿರುವಂತಹ ಒಂದು ಒಂದು ಸ್ಥಿತಿಯನ್ನಾಗಿದೆ ನಾವು ನೋಡುತ್ತಾ ಇರುವುದು. ಈ ನಿಟ್ಟಿನಲ್ಲಿ ಈ ನಾಪೋಕ್ಲು ಗ್ರಾಮದ ಈ ನಾಪಕ್ಲುವಿನಲ್ಲಿ ತಲೆ ಎತ್ತಿ ನಿಂತಿಂತಹ ಈ ಮಸೀದಿಯು ಇದಕ್ಕೆಲ್ಲದಕ್ಕಿಂತಲೂ ಭಿನ್ನವಾಗಿ ಆ ಯಾವುದೆಲ್ಲ ದರ್ಗಗಳಲ್ಲಿ
അള്ളാഹുവിന്റെ ഭവനമാണ്. ലോകത്തിൽ അള്ളാഹുവിനെ മാത്രം ആരാധിക്കാനുണ്ടാക്കിയ ഭൂമധ്യരേഖയിൽ സ്ഥിതി ചെയ്യുന്ന, ഗ്രീനിച്ച് രേഖയിൽ സ്ഥിതി ചെയ്യുന്ന ലോകത്തിൽ ഒന്നാമത്തെ ഭവനമാകുന്ന മക്കയിലെ പള്ളി കഅബാലയം, അതിനു ചുറ്റുമുള്ള അള്ളാഹുവിനെ സ്തുതിക്കാനുള്ള, പ്രകീർത്തിക്കുവാനുള്ള, സാഷ്ടാംഗം ചെയ്യുവാനുള്ള പള്ളി, അത് ലോകത്തിൽ ഒന്നാമത്തെ റബ്ബിന്റെ വീടാണ്. എന്തിനാണ് ആ ഭവനം ഉയർന്നത്? എന്തിനാണ് ഇന്ന് ഈ പ്രദേശത്തെ ഈ
എടുത്തു പറഞ്ഞത് ഫതൻ എന്നാണ്, യുവാവ് എന്നാണ്. എന്റെ പ്രിയപ്പെട്ട യുവാക്കളെ, നിങ്ങൾക്ക് സാധിച്ചിട്ടുണ്ടോ ശിർക്ക് എന്ന് പറയുന്ന വലിയ തിന്മക്കെതിരെ ഒന്നടയാടാൻ, ഒരു ശബ്ദമുയർത്താൻ, ഒന്ന് വിരലനക്കാൻ, ആദർശ പ്രതിബദ്ധതയോടെ പ്രമാണബദ്ധതയോടെ ആ തിന്മകളെ എതിർക്കാൻ ഈ കൂട്ടത്തിലുള്ള എത്ര യുവാക്കൾക്ക് സാധിച്ചിട്ടുണ്ട്? ക്ലബുകളുടെ ഉള്ളിൽ, ക്യാരംസിന്റെ ഉള്ളിൽ, മീഡിയകൾക്ക് മുമ്പിൽ, അതുപോലെ തന്നെ റീൽസുകളുടെ മുന്നിൽ, മൊബൈലിന്റെ ലോകത്ത്, അതുപോലെ തന്നെ ട്രിപ്പ്.
حتى إذا رأوا ما يوعدون فسيعلمون من أضعف ناصرا وأقل عددا. جزاك الله خير. السلام عليكم ورحمة الله.
ವಿರೋಧಗಳನ್ನು ಎದುರಿಸಿ ಇವತ್ತು ಒಂದು ಭವ್ಯವಾದ ಮಸೀದಿಯನ್ನು ನಿರ್ಮಿಸಲು ಮುಂದೆ ನಿಂತಹ ಹಸ್ನಾರ್ರವರೇ, ಅವರ ಆಸಿಫ್ರವರೇ, ಕಾಸಿಂರವರೇ, ಸಹಪಾಠಿಗಳೇ, ಯಾಕೆಂತ ಹೇಳಿದ್ರೆ ಒಂದು ಕಟ್ಟಡ ಕಟ್ಟಬೇಕಾದ್ರೆ ಅದರ ಅಡಿಪಾಯ ಬಹಳ ಮುಖ್ಯ. ವಿರೋಧಗಳನ್ನು ಎದುರಿಸಿ, ಸ್ವಂತ ಸಮುದಾಯದ ವಿರೋಧಗಳು, ಆತ್ಮೀಯರ ವಿರೋಧಗಳು, ಹಿಂದುಗಡೆಯಿಂದ ಬೆನ್ನಿಗೆ ಚೂರಿ ಹಾಕಂತವರು ಎಲ್ಲವನ್ನೂ ಎದುರಿಸಿ ಈ